ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
ಮಗು ಹುಷಾರಪ್ಪ.
ಹೇಳು. ನೋಡ್ಕೊಂತೀನಮ್ಮ ನಿನ್ಕಿಂತ ಚೆನ್ನಾಗಿ.
ನೋಡೋಣ ಬಾಪ್ಪ.
ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ತೊಗೊಂಡು ಬಂದೆ. ನನ್ನ ಕೈಯಲ್ಲಿ ಆಗಲಿಲ್ಲ. ಎಷ್ಟು ತೊಗೊಂಡಿದ್ದಾರೆ ಅಂದರೆ four thousand nine hundred and eighty one rupees, almost ಐದು ಸಾವಿರ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುರುವಾರ ಹದಿಮೂರನೇ ತಾರೀಕು. ಇವತ್ತು ಮೇಕಪ್ ಇದೆ, ಹಾಗಾಗಿ ಹೊರಟ್ವಿ. ನನ್ನ ಮನೆ ಹತ್ರನೇ ವೆಯ್ಟ್ ಮಾಡ್ತಾ ಇದ್ದೀನಿ. ದೀಪು ಗಾಡೀಲಿ ಬರ್ತಾಳೆ. ಇಲ್ಲೇ ಸ್ವಲ್ಪ ದೂರ ಕಲ್ಕೆರೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬೇಕು ನಾವು ಇವಾಗ ಲೊಕೇಶನ್ಗೆ. ಆಲ್ರೆಡಿ ಅವ್ರಿಗೆ ಮಾಡಿದ್ದೀವಿ, ಒಂದು ಎರಡು ಸತಿ ಮಾಡಿದ್ದೀವಿ. ಈಗ ಥರ್ಡ್ ಟೈಮ್ ಅವರು ಅವ್ರಿಗೆ ಮೇಕಪ್ ಮಾಡೋಕ್ಕೆ ಹೋಗ್ತಿರೋದು. ಅದು ಏನಕ್ಕೆ ಅಂತ ನಂಗೆ ಗೊತ್ತಿಲ್ಲ. ನಂಗೆ ಸಿಕ್ಕೋ ಮೇಕಪ್ ಎಲ್ಲನೂ ಕೂಡ ಪರ್ಮಿಷನ್ ಲೆಸ್ಸೇ ಸಿಗುತ್ತೆ, ಫೋಟೋಸ್ ಹಾಕ್ಬಾರ್ದು ಆ ಥರ ಫ್ಯೂ ಅಷ್ಟೇ ಸಿಗಬಹುದು, ಹಾಕ್ಬೋದು ಅನ್ನೋರಿಗೆ ನಾವು ಫೋಟೋ ಹಿಡ್ಕೊಳಕ್ಕಾಗಲ್ಲ, ಈ ರೀತಿ ಆಗ್ಬಿಡುತ್ತೆ complications. Okay, let's start the vlog.
ಮಗು ಹುಷಾರಪ್ಪ.
ಹೇಳು. ನೋಡ್ಕೊಂತೀನಮ್ಮ ನಿನ್ಕಿಂತ ಚೆನ್ನಾಗಿ.
ಓಹ್ ನೀನಾ?
ಹ್ಮ್ ಒಂದೇ ಒಂದು ಕಣ್ಣಾಗ ನೀರ್ ಹಾಕಲ್ಲ ಅವಳ್ಕ.
ಹೊಡೆದು ಹಂಗೆ ಹೊಡ್ಸ್ಕೊಳೋದು, ಕಚ್ಚಿಸ್ಕೊಳೋದು, ಗಿಲ್ಸ್ಕೊಳೋದು.
ಹ್ಮ್ ಹಾ, ಎಲ್ಲ ಮಾಡ್ಸ್ಕೊಂತೀನಿ ಬಿಡ, ಅವಳಕ್ಕಿಂತ ಹೆಚ್ಚಿನ
ಹ್ಞೂ ಆಯ್ತು ಬಿಡಪ್ಪ.
ಎಲ್ಲ ಮಾಡ್ಸ್ಕೊಂತೀನಿ.
ಇವತ್ತು ಹೇಮಂತ್ ಅವ್ರದ್ದು ಏನು ಕೆಲಸ ಇಲ್ಲ, ನಾನೇ ಹೋಗೋದು
ಹ್ಮ್ ಹ್ಮ್ ಏನು?
ನಾನೇ ಹೋಗೋದು ಟ್ರಾವೆಲಿಂಗ್.
ಇಲ್ಲೇ ತಾನೇ ಹೋಗಿ ಬರ್ರಿ ಗಡಿಯಾಗ.
ಇಲ್ಲಾಂದರೆ ದಿನ ಡ್ರಾಪ್ ಮಾಡ್ತಾಯಿದ್ರು.
ಇಲ್ಲಾಂದ್ರೆ ಐದು ಗಂಟೆ ಆಗಿದ್ರೇನು ಬಿಡ್ತಾ ಇದ್ದೆ.
ಹೌದು,
ಇವಾಗ ಬೆಳಕ ಆಯ್ತಲ್ಲ. ಕತ್
ಪರವಾಗಿಲ್ಲ, ಧೈರ್ಯ ಆಯಿತು ಹೋಗ್ರಿ.
ಕತ್ಲಾಗಿದ್ರೆ ಏನ್ ಅನ್ಬೋದಾಗಿತ್ತು, ಬೆಳಕೆ ತಾನೇ ಹೋಗು.
ಹ್ಞೂ ಸರಿ, ಹ್ಞೂ ಬಾಯ್.
ಅದು ನಮ್ಮ ರೋಡೇ ಬೇರೆ. ಹ್ಮ್.
ಇವತ್ತಿನ ಈ ವಿಡಿಯೋದಲ್ಲಿ LuvLap Jungle Time play mat ಬಗ್ಗೆ ಹೇಳೋಣ ಅಂತೇಳಿ. ಪ್ಲೇ ಮ್ಯಾಟ್ ಆ್ಯಕ್ಚುಲಿ ನಾನು ತುಂಬಾ ಮಿಸ್ ಮಾಡ್ಕೊಂಡೆ ಅಂತ ಅನ್ನಿಸ್ತು ನನಗೆ ಈ ಮ್ಯಾಟ್ ನೋಡಿದ್ಮೇಲೆ. ಬಟ್ ಆದರೆ that's okay. ಇವಾಗಲೂ ಕೂಡ ಶುಕಿ ತುಂಬಾ ಎಂಜಾಯ್ ಮಾಡಿದ್ಲು. ಇದು ಒಂದು ಬ್ಯಾಗಲ್ಲಿ ಬರುತ್ತೆ, ಓಕೆನಾ? ಫೋಲ್ಡಬಲ್, ಈಸಿ ಟು ಸ್ಟೋರ್. ತುಂಬಾನೇ ಚಿಕ್ಕ ಜಾಗದಲ್ಲಿ ನಾವು ಇದನ್ನ ಈಸಿಯಾಗಿ ಫೋಲ್ಡ್ ಮಾಡಿ ಇದನ್ನ ಇಡ್ಬೋದು. ಇದರಲ್ಲಿ ನಂಗೆ ತುಂಬಾ ಇಷ್ಟ ಆಗಿದ್ದು ಏನು ಅಂತಂದ್ರೆ, ಎರಡು ಕಡೆ ನಾವು ಇದನ್ನ ಟ್ವಿಸ್ಟ್ ಮಾಡ್ಬೋದು. ಏನಂತಂದ್ರೆ ಫ್ಲಿಪ್ ಮಾಡ್ಕೋಬಹುದು. ಏನಂತಂದ್ರೆ ಒಂದ್ ಕಡೆ ಇನ್ನೊಂದು ಪ್ರಿಂಟ್ ಇರುತ್ತೆ, ಇನ್ನೊಂದ್ ಕಡೆ ಬೇರೆ ಪ್ರಿಂಟ್ ಇರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದ್ರಿಂದ ನಮಗೆ ಡಿಫ್ರೆಂಟ್ ಫೀಲ್ಸ್ ಬರುತ್ತೆ ಎರಡು ಮ್ಯಾಟ್ ಇರೋ ತರ. ಇದು ಎಜುಕೇಶನಲ್ ಮ್ಯಾಟ್ ಅಂತಾನೂ ಹೇಳ್ಬೋದು. ಮಕ್ಳು ಆಟ ಆಟ ಆಡ್ತಾ ಆಡ್ತಾ ಮಕ್ಳು ಕಲಿಯೋದು ಕೂಡ ಉಂಟು. ಇದರಲ್ಲಿ ಆನಿಮಲ್ಸ್ ಆಗಿರ್ಬೋದು ಅಥವಾ ಅದ್ರ ಮೇಲೆ ಲೆಟರ್ಸ್ ಆಗಿರ್ಬೋದು, ಎಲ್ಲಾನು ಕೊಟ್ಟಿರ್ತಾರೆ. ಸೊ that ಆಟಾಡ್ತಾ ಆಟಾಡ್ತಾ ಅದೇನಂತ ಅಂದ್ಬಿಟ್ಟು ಅಟ್ರಾಕ್ಟಿವ್ ಆಗಿರೋದ್ರಿಂದ ಖಂಡಿತ ಮಕ್ಳು ನೋಡೇ ನೋಡ್ತಾರೆ ಇದನ್ನ. ಆಟ ಆಡೋಕ್ಕೆ ಇದು ಪರ್ಫೆಕ್ಟ್ ಮ್ಯಾಟ್ ಅಂತ ನಂಗಂತ ಅನ್ಸುತ್ತೆ. ಇದು ಏನು ಬೌನ್ಸ್ ಆಗೋದಿಲ್ಲ, ಈಸಿಯಾಗಿ ಮಕ್ಕಳು ಆಟ ಆಡ್ಬೋದು. B P A free.
ಈ ಬೇಬಿ ಮ್ಯಾಟ್ ಬಂದು ಎಕ್ಸ್ ಪಿ ಇ ಮೆಟೀರಿಯಲಿಂದ ಮಾಡಿರೋದು, ನಾನ್ ಟಾಕ್ಸಿಕ್ಕು ಕೂಡ, so that completely environmental friendly. ಇದು ಮಕ್ಕಳಿಗೆ ಆಟ ಆಡೋಕ್ಕಂತೂ ಪರ್ಫೆಕ್ಟ್ ಕಂಪನಿ ಅಂತ ಹೇಳ್ಬೋದು. ಅಟ್ರಾಕ್ಟಿವ್ ಆಗಿ ಮತ್ತು ಎಜುಕೇಷ್ನಲ್ ಡಿಸೈನ್ ಆಗಿರೋದ್ರಿಂದ ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೂ ಹೆಲ್ಪ್ ಮಾಡುತ್ತೆ. ತುಂಬ ಈಸಿಯಾಗಿ ನಾವು ಇದನ್ನು ಕ್ಯಾರಿ ಮಾಡ್ಬೋದು, ವೆಯ್ಟ್ ಲೆಸ್ಸು ಕೂಡ. ಡಬಲ್ ಸೈಡ್ ಆಗಿರೋದ್ರಿಂದ ನಮಗೆ ಡಿಫ್ರೆಂಟ್ ಫೀಲ್ಸು ಕೂಡ ಬರುತ್ತೆ. ಏನೋ ನಮ್ಮ ಹತ್ರ ಎರಡು ಮ್ಯಾಟ್ ಇದೆ ಅನ್ನೋ ಥರ ನಮಗೆ ಫೀಲ್ಸ್ ಬರುತ್ತೆ. ನಿಮಗೂ ಏನಾದರೂ ಒಂದು ಒಳ್ಳೆ ಮ್ಯಾಟನ್ನ ಅಫೋರ್ಡಬಲ್ ರೇಂಜಲ್ಲಿ ತೊಗೋಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಪ್ರೊವೈಡ್ ಮಾಡಿರ್ತೀನಿ. ಲವ್ ಲ್ಯಾಪ್ ವೆಬ್ಸೈಟಲ್ಲಿ ಕೂಡ ನೀವು ಚೆಕ್ ಮಾಡಬಹುದು.
ಮೇಕಪ್ಪಿಂದ ಬಂದು ಒಂದು ಸ್ವಲ್ಪ ಶೂಟ್ ಇತ್ತು, ಹಾಗಾಗಿ ಶೂಟ್ ಮಾಡೋಣ ಅಂದರೆ ನನ್ನ ಮಗಳ ಕೈಯಲ್ಲಿ ಶೂಟ್ ಮಾಡಿಸೋಷ್ಟ್ರಲ್ಲಿ ಸಾಕಾಗ್ಬಿಡುತ್ತೆ ನಂಗಂತೂ.
ಸುಖಿ
ಆ ಬೇಬಿ ಟಾಮಿನ ಇಟ್ಕೊಂಡು ಹೋಗೋಣ ನಾವು ಅಂತೆ. ಅಲ್ವಂದೈತಂತೆ ಅಲ್ವಂದೈತಂತೆ, ಎರಡು ನಾವ್ ಹಿಡ್ಕೊಂಡು ಹೋಗೋಣ ಅಂತೆ. ನಾವ್ ಏನಕ್ಕೆ ಬಂದಿರೋದ್ ಕಂದ? ಲೆಲ್ಕ್ ಬಂದಿರೋದ್ ನಾವು.
ಶಾಪಿಂಗ್ ಹಚ್ಚಿನಿ,
ಅವ್ರಪ್ಪ ನೋಡ್ರಿ ಲಿಪ್ಸ್ಟಿಕ್ ಎಷ್ಟು ಚೆನ್ನಾಗಿ ಹಾಕಿದ್ರು ನಮ್ಮ ಮಗುಗೂ. ನೋಡ್ ನೋಡ್ಸು ನೋಡ್ಸು ಪಿಕ್ಕಿಕ್ಕು ನಾಚಿಕೆ.
ನೋಡ್ತೀನಿ.
ಬಾ ಮಗುಗೆ ಒಂದ್ ಚಪ್ಪಲಿ ತಗೊಡ್ಬಾರ್ದು ಫಸ್ಟ್.
ಹಾ ನೋಡಿ,
ಓ ಎಲ್ಲೆಲ್ಲಿ ಮರ್ತ್ಬಿಟ್ಟೋತೀರ ಅಲ್ಲೆಲ್ಲ ಒಂದೊಂದ್ ಚಪ್ಪಲಿಗಳಂದ್ರೆ ಏನ್ ಮಾಡೋದು? ನೀನ್ ಫಸ್ಟ್ ಒಂದ್ಸತಿ ಕಾಲ್ ಹಾಕಿ ಸೈಜ್ ನೋಡ್ತೀನಿ. ಮಗನೇ ಇದ್ ನೋಡು, ಸೈಜ್ ಒಂದ್ ಸೈಜ್ ನೋಡೋಣ. ಬಟ್ ಮಮ್ಮನ ಹಿಡ್ಕೊ, ಮಮ್ಮನ ಹಿಡ್ಕೊ, ಮಮ್ಮನ ಹಿಡ್ಕೊ. ಲೇ ಹಾಕ್ಸಲೆ ಒಂದ್ ನಿಮಿಷ, ನಿಂಗೆ ಯಾವ್ ಬೇಕೋ ಅದು ಇಟ್ಕೊಂಡಿವಂತೆ ಇರು.
ಹಾಕ್ತೀನಿ, ಹಾಕೊಂಬಿಡು.
ಇದು ಹಾಕೊಂಡ್ ನೋಡೋಣ, ಇದು ಕ್ಯೂಟ್ ಆಗೈತೆ.
ವಾವ್, ಆಗಲ್ಲ.
ಓ ಕರೆಕ್ಟ್ ಆತದಪ್ಪೋ, ಕ್ಯೂಟ್ ಆಗಿಲ್ಲ ಅದು, ಚೆನ್ನಾಗಿಲ್ಲ ಇದು, ಚೆನ್ನಾಗಿಲ್ಲ ಇದು, ಸೂಪರ್ ಆಗೈತೆ.
ಹ್ಮ್ ಹ್ಮ್ ಚೆನ್ನಾಗೈತೆ ತಗೋ,
ಯಾವ್ ಬೇಕು ಒಂದ್ ಹವಾಯಿ ಸ್ಲಿಪ್ಪರ್ ನೋಡ್ಕೆ
ಚೆನ್ನಾಗಿದೆ ಅದು.
ಇಷ್ಟ ಆಗ್ಲಿಲ್ಲ ನಮ್ಗೆ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಲ್ಲಿ.
ಏ ವೆಂಕಟೇಶ್ವರ ಅಲ್ಲ ಅದು,
ಶುಕಿಗೆ ಒಂದ್ ಚಪ್ ಏನದು ಟೆಕ್ಸ್ ಮಾರ್ಟ್,
ಟೆಕ್ಸ್ಟ್ ಮಾಡಿ.
ಅದು ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ಒಂದು ರೂಢಿ,
ಅದ್ರಾಗಿರೋದೇ ಇದ್ರಾಗಿರೋದೇ ತಾನೆ ಅಲ್ಲ?
ಸುಮ್ಮನೆ ಹೆಸರು ಅಷ್ಟೇ ಚೇಂಜ್
ಹಾ, ಎರಡು ಒಂದೇ ಬ್ರ್ಯಾಂಡ್
ಅಷ್ಟೇ. ಹ್ಮ್ ಹೌದು. ಇವಾಗ ಸರಿ ಫೈನಲಿ ನಾವು ಝೂಡಿಯೋಗೆ ಬಂದಿದೀವಿ. ಏನಕ್ಕೆ ಶಾಪಿಂಗು ಏನ್ ಕತೆ ಅಂತ ಮುಂದೆ ಗೊತ್ತಾಗುತ್ತೆ ನಿಮ್ಗೆ. ನೋಡೋಣ ಇಲ್ಲೇನೇನ್ ಚೂಸ್ ನೋಡಿದ್ರ ಎಷ್ಟು ಚಿಕ್ಕ ಬಟ್ಟೆ ತೋರಿಸ್ತವ್ರೆ, ನಂಗಂಗೆಲ್ಲ ಹಾಕೊಳಕ್ ಇಷ್ಟ ಆಗಲ್ಲ.
ಎಲ್ಲ ಚೆನ್ನಾಗಿ
ನೋಡೋಣ ಬಾಪ್ಪ.
ಅದೇ ಸರ್.
ನೆನ್ನೆ ಮೇಕಪ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಇವತ್ತು ಬೆಳಗ್ಗೆ ಬಂದೆ ನಾನು. ಶುಕಿಗೂ ಜ್ವರ, ಹೇಮಂತ್ ಅವ್ರಿಗೂ ಜ್ವರ, ನಾನು ಒಬ್ಬಳೇ ಇವಾಗ ಚೆನ್ನಾಗಿರೋದು. ರೂಮ್ ಸ್ವಲ್ಪ ಜಾಸ್ತಿ ಗಲೀಜಾಗ್ಬಿಟ್ಟಿತ್ತು. ಬೇಕಾಗಿರೋ ಬಟ್ಟೆಗಳೆಲ್ಲ ಇಟ್ಕೊಂಡು ಬೇಡದೇ ಇರೋದನ್ನೆಲ್ಲ ತೆಗಿಯೋಣ ಅಂತಂದ್ಬಿಟ್ಟು ಹಳೇದಾಗಿರೋದನ್ನೆಲ್ಲ ತೆಗಿಯೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ಹೇಮಂತ್ ಅವ್ರ ಬಟ್ಟೆಗಳೆಲ್ಲ ಸೆಗ್ರಿಗೇಟ್ ಮಾಡಿಟ್ಟಿದ್ದೀನಿ. ಇವಾಗ ರೂಮ್ ಕ್ಲೀನ್ ಮಾಡೋಕ್ಕೆ ಶುರು ಮಾಡಬೇಕು. ಫಸ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಆಮೇಲೆ ಈ ಕಬರ್ಡಿಗೆ ಬರಬೇಕು. ಈ ಕಬರ್ಡಲ್ಲಿ ಅದು ಎಷ್ಟಿದೆಯೋ ಗೊತ್ತಿಲ್ಲ ನನಗೆ. ಆ್ಯಕ್ಚುಲಿ ಸ್ಟಿಚಿಂಗ್ ಮಾಡ್ಸೋಕ್ಕೆ ಒಂದು ಮಿಷಿನ್ ತೊಗೊಂಬಿಡೋಣ ಅಂತ ಅಂದ್ಕೊತೀನಿ. ಬಟ್ ಆದರೆ ಆಮೇಲೆ ಬರಲ್ವೇನೋ ಸ್ಟಿಚ್ ಮಾಡೋಕ್ಕೆ ಅಂತಲೂ ಅನಿಸುತ್ತೆ. ಏನು ಮಾಡೋದೋ ಗೊತ್ತಿಲ್ಲ. ಬಟ್ ಆದರೆ ನನ್ನ ಹತ್ರ ಟಕ್ಕಿಡ್ಸೋ ಬಟ್ಟೆಗಳೇನೇ ಸುಮಾರು ಇದ್ದಾವೆ. ಹಾಗಾಗಿ ಯೋಚನೆ ಮಾಡ್ತಾಯಿದ್ದೀನಿ. ಅರೌಂಡ್ ಒಂದು ಟೆನ್ ತೌಸಂಡ್ ತನಕ ಆಗ್ಬೋದು ಅಂದ್ಕೊಂಡಿದ್ದೀನಿ ಮಿಷಿನ್ಗೆ. ನೋಡೋಣ, ನನಗೆ ಏನಾದರೂ ಓಕೆ ಅನ್ನಿಸಿದ್ರೆ ಅಂದರೆ ತಗೊಂಬಿಡೋಣ ಅಂತಂದ್ಬಿಟ್ಟು. ನಿಮ್ಗೆ ಏನು ಅನಿಸುತ್ತೆ, ತೊಗೊಳೋದು ಬೆಟರಾ ಅಥವಾ ಹೋಗಿ ಎಲ್ಲಾದರೂ ಸ್ಟಿಚ್ ಮಾಡಿಸ್ಕೊಂಬರೋದೇ ಬೆಟರ್ ಅನಿಸುತ್ತಾ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ. ಸೊ that help ಆಗುತ್ತೆ ನನಗೂ ಕೂಡ.
ಅಲ್ಲಿಂದ ಹಾಕೆ ಬೌಲಿಂಗ್ ಮಾಡು, ಇಲ್ಲಿ ಮಾಡು, ಬೌಲಿಂಗ್ ಮಾಡು, ಬರ ಇಲ್ಲಿ ನಿಜ, ಅಲ್ಲೇ ನಿಜ. ಹಾಕೆ ಹಾಕೆ ಬೌಲಿಂಗ್. ಅಲ್ಕೋಗಪ್ಪ. ಹಾಕು.
ಏನಿದು ಶುಕಿ ಕ್ರಿಕೆಟರ್ ಅತ್ತೆ ನೀನು?
ಹಾಕಮ್ಮ.
ಎಲ್ಲ ಮುಗೀತು. ಫಸ್ಟು ಒಂದು ಕಡೆ ತೋರಿಸ್ಬಿಡ್ತೀನಿ. ನಾನು ಈ ರೀತಿ ಇಟ್ಕೊಂಡಿದ್ದೀನಿ. ಮನೆಗೆ ಹಾಕೊಳ್ಳೋ ಬಟ್ಟೆಗಳೆಲ್ಲ ಒಂದು ಕಡೆ, ಮತ್ತು ಕೆಳಗಡೆ ನನ್ನ ಬ್ಯಾಗ್ಗಳು, ಮತ್ತು ಅಯನ್ ಬಾಕ್ಸು, ಮತ್ತು ಟಾಯ್ಲೆಟರೀಸು ಎಲ್ಲನೂ ಕೂಡ ಇಲ್ಲಿಟ್ಕೊಂಡಿದ್ದೀನಿ. ಎಣ್ಣೆದೇ ನಂದೊಂದು ದೊಡ್ಡ ಸಮಸ್ಯೆ, ಎಲ್ಲಿಟ್ಕೊಳ್ಳೋದು ಅಂತೇಳಿ ಇಲ್ಲಿಟ್ಕೊಂಡಿದ್ದೀನಿ ಫೈನಲಿ. ಆ್ಯಂಡ್ ಈ ಡ್ರಾಯರಲ್ಲಿ ಬಂದು ನನ್ನ ಪೀರಿಯಡ್ ಪ್ಯಾಂಟೀಸ್ ಆಗಿರ್ಬೋದು, ಆ್ಯಂಡ್ ಶುಕಿದು ಕಾಲಿಂದು ಇದರೊಳಗಡೆನೇ ಇದೆ. ಅನ್ಫಾರ್ಚುನೇಟ್ಲಿ ನನಗೆ ಟೈಮ್ ಸಿಗದೇ ಇರೋ ಕಾರಣ ಅದು ಹಾಗೇ ಇದೆ. ಅದು ಒಂದು ಫಿನಿಷ್ ಮಾಡಿಬಿಟ್ರೆ ಸಾಕಾಗಿದೆ ನನಗೆ. ಆ್ಯಂಡ್ ಬಾಕಿ ಮೆಹಂದೀಸ್ ಎಲ್ಲ ಇಲ್ಲಿಟ್ಟಿದ್ದೀನಿ. ಮತ್ತು ಈ ಕಡೆ ಬಂದರೆ ಹೇಮಂತ್ ಅವ್ರದ್ದು ಟವಲ್ಸ್ ಎಲ್ಲ ಇಲ್ಲಿಟ್ಟಿದ್ದೀನಿ ನಾನು. ಹೇಮಂತ್ ಅವ್ರ ಶಾರ್ಟ್ಸು, ಟೀ ಶರ್ಟ್ಸ್ ಎಲ್ಲ ಇಲ್ಲಿಟ್ಟಿದ್ದೀನಿ. ಕೆಳಗಡೆ ಇಬ್ಬರದು ಪ್ಯಾಂಟೀಸ್ ಎಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ಯೂಶ್ವಲಿ ಡೈಲಿ ಯೂಸ್ ಮಾಡೋದು ಇನ್ನರ್ ವೇರ್ಸ್ ಎಲ್ಲನೂ, ಮತ್ತು ಬೆಡ್ಶೀಟ್ಗಳೆಲ್ಲನೂ ಇಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡಿಬಿಟ್ರೆ ಏನಪ್ಪ ಇಲ್ಲೇ ಇಟ್ಟರೆ ನೀಟಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿಟ್ಟಿದ್ದೀನಿ. ಎಷ್ಟಾಯಿತು ನನ್ನ ಕಬಾರ್ಡ್.
ಶುಕಿಗೆ ಅಂಥೇಳಿ ಒಂದು ಸ್ಯಾಂಡಲ್ಸನ್ನು ತೊಗೊಂಡೆ. ಆ್ಯಕ್ಚುಲಿ ಇದು ಅವಳಿಗೆ ಪ್ರಾಪರಾಗಿ ಫಿಟ್ ಆಗಲ್ಲ, ಸ್ವಲ್ಪ ಲೂಸು. ಆದರೂ ಕೂಡ ನಂಗೆ ಇದನ್ನು ಬಿಟ್ಟು ಬರೋಕ್ಕೆ ಮನಸ್ಸು ಬಂದಿಲ್ಲ, ಹಾಗಾಗಿ ತೊಗೊಂಡೆ. ತುಂಬ ಚೆನ್ನಾಗಿದೆ. ಪ್ರೈಸ್ ಪ್ರೈಸ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ರುಪೀಸ್ ಅಷ್ಟೇನೆ. ಇದು ಟೆಕ್ಸ್ ಮಾರ್ಟಲ್ಲಿ ನಾನು ಪಿಕ್ ಮಾಡಿದ್ದು, ನಂಗೆ ತುಂಬ ಇಷ್ಟ ಆಯಿತು. ಮುದ್ದು ಮುದ್ದಾದ ಕಾಲಿಗೆ ಇದನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ತೊಗೊಂಡು ಬಂದೆ. ನನ್ನ ಕೈಯಲ್ಲಿ ಆಗಲಿಲ್ಲ ಇದನ್ನು ಬಿಟ್ಕೊಡೋಕ್ಕೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ.
ಹೇಮಂತ್ ಅವ್ರ ಬಟ್ಟೆಗಳು ಝೂಡಿಯೋಗೆ ಹೋಗಿದ್ರಲ್ಲ, ಅವರೊಬ್ಬರೇ ಎಷ್ಟು ತೊಗೊಂಡಿದ್ದಾರೆ ಅಂದರೆ four thousand nine hundred and eighty one rupees, almost ಐದು ಸಾವಿರ ರೂಪಾಯಿ. ನನಗೇನೂ ಕೊಡಿಸ್ಲಿಲ್ಲ, ಒಂದೇ ಒಂದು ಸ್ಕ್ರಂಚೀಸ್ ಏನೋ ತೊಗೊಂಡೆ ಅಷ್ಟೇ ನಾನು. ಬಟ್ ಆದರೆ ಇವ್ರ ಬಟ್ಟೆಗಳಂತೂ ತುಂಬ ಚೆನ್ನಾಗಿದೆ. ಶೂಸ್ ಅಂತೆ, ಏನೋ ಸ್ವಲ್ಪ ಶಾರ್ಟ್ಸ್ ಅದೆಲ್ಲ ಪಿಕ್ ಮಾಡಿದೆ. ಝೂಡಿಯೋದಲ್ಲಿ ಮೆನ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ ಇವಾಗ, ಹೋಗಿ ಚೆಕ್ ಮಾಡಿ ಬೇಕಾದವರು. ಮತ್ತು ಇದೊಂದು ಸ್ಕ್ರಂಚೀಸ್ ತೊಗೊಂಡೆ. ಏನಕ್ಕೆ ಅಂತಂದರೆ ಹೇರ್ ಕಟ್ ಮಾಡಿಸಿರೋದ್ರಿಂದ ಸ್ಕ್ರಂಚೀಸ್ ಹಾಕ್ಕೊಂಡ್ರೆ ಕಂಫರ್ಟ್ ಅಂತ ಅನ್ನಿಸ್ತಿತ್ತು, ಹಾಗಾಗಿ ಇದೊಂದು ಪಿಕ್ ಮಾಡಿದೆ. ಇನ್ನೂ ಬೇರೆ ಬೇರೆ ಥರ ಒಳಗಡೆ ಚಮ್ಕಿ ಇರೋ ಥರ ಎಲ್ಲ ಇತ್ತು, ಹಾಗಾಗಿ ನಂಗೆ ಇದಿಷ್ಟ ಆಯಿತು, ಇದನ್ನು ತೊಗೊಂಡೆ. ಝೂಡಿಯೋದಲ್ಲಿ ಮಾಡೋಕ್ಕೆ ಕೆಲಸ ಇದ್ದ ಇಲ್ಲದೆ ಇರೋ ಕಾರಣ ಬರೀ ಹೇಮಂತ್ ಅವ್ರು ಶಾಪ್ ಮಾಡ್ತಾಯಿದ್ರಲ್ಲ, ನಾನು ಇದನ್ನು ಮಾಡಿಕೊಂಡು ಈ ಡಿಸೈನ್ ಬಿಡಿಸ್ಕೊಂಡು ಕೂತ್ಕೊಂಡಿದ್ದೆ ನಾನು. ಅದು ಆ್ಯಕ್ಚುಲಿ ಹಾಕ್ಕೊಂಡಿದ್ದ ದಿವಸ ಚೆನ್ನಾಗಿ ಕಾಣಿಸ್ತಿತ್ತು, ಇವತ್ತು ಹಿಂಗಾಗ್ಬಿಟ್ಟಿದೆ. ಆಲ್ಮೋಸ್ಟ್ ಒಂದು ಟೂ ಡೇಸ್ ಆಯಿತು ಅದನ್ನು ಹಾಕಿ. ರಶ್ಮಿ ಅವರೆಲ್ಲರೂ ಏನು ಝೂಡಿಯೋಗೆ ಹೋಗ್ಬಿಟ್ಟು ಹೂವು ಹಾಕ್ಕೊಂಡು ಕೂತ್ಕೊಂಡಿದ್ದ ಅಂತಂದ್ಬಿಟ್ಟು ಬಬ್ಬಬ್ಬ ಎಷ್ಟು ಪೇಷನ್ಸ್ ಅಂತ ಹೇಳ್ತಿದ್ರು. ಇರಲಿ, ನಂಗೆ ಟೈಮ್ ಇತ್ತು, ಹಾಗಾಗಿ ಅದನ್ನು ಮಾಡಿಕೊಂಡೆ. ಆ್ಯಂಡ್ ಹೇಮಂತ್ ಅವ್ರದ್ದು ಇಷ್ಟು ಬಟ್ಟೆ ನೋಡಿ ಎಷ್ಟು ತೊಗೊಂಡಿದ್ದಾರೆ ಅಂತ. ಅವ್ರಿಗೇನು ಅಂತಂದರೆ ಎಲ್ಲಾದರೂ ಆಚೆ ಹೋಗೋಣ ಅಂತ ಹೇಳ್ಬಿಟ್ಟು ಶಾಪಿಂಗ್ ಮಾಡಿದೆ. ಆ್ಯಕ್ಚುಲಿ ಅನ್ಫಾರ್ಚುನೇಟ್ಲಿ ಇನ್ನೂ ಪ್ಲ್ಯಾನ್ ಮುಂದೆ ಹೋಗಿದೆ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ನಾನು ಮರ್ತುಬಿಟ್ಟಿದ್ದೆ, ನಾನು ಒಂದು ಕ್ಲಾಸಿಗೆ ಸೇರಿಕೊಂಡಿದ್ದೆ, ಮೇಕಪ್ ಕ್ಲಾಸ್ಗೆ. ಅಂದರೆ ತುಂಬ ಸೆಕೆ ಆಗ್ತಿದೆ, ಫ್ಯಾನ್ ಬೇರೆ ಆಫ್ ಮಾಡಿಬಿಟ್ಟಿದ್ದೀನಿ. ಮಾಸ್ಟರ್ ಕ್ಲಾಸಸ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ, ಹಾಗಾಗಿ ಅದಕ್ಕೆ ಜಾಯ್ನ್ ಆಗಿದ್ದೀನಿ ಸೆವೆಂಟೀನ್ತ್ ಆ್ಯಂಡ್ ಏಯ್ಟೀನ್ತು, ಅದು ನಾಳೆ ಮತ್ತು ನಾಳಿದ್ದು. ಇವಾಗ ನಾನು ನಮ್ಮ ಮಮ್ಮಿ ಮನೆಗೆ ಹೋಗೋಕ್ಕೆ ಎಲ್ಲನೂ ಕೂಡ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೋಗಬೇಕು ನಾನು, ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ತ್ರೀ ಡೇಸ್ಗೆ ವೆಡ್ನೆಸ್ಡೇ ಬರೋಣ ಅಂಥೇಳಿ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೊಸ ಬಟ್ಟೆಗಳೆಲ್ಲ ಬಂದಿತ್ತು ನಂದು, ಅಲ್ಲಿದ್ದಾವೆ. ಅದನ್ನು ಫ್ಯೂಚರಲ್ಲಿ ನಾನು ಮನೆಗೆ ಬಂದಮೇಲೆ ಅದನ್ನೆಲ್ಲ ಅನ್ಬಾಕ್ಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಆ ವೀಡಿಯೋಸ್ ಎಲ್ಲನೂ ಕೂಡ. ಇವಾಗ ಸದ್ಯಕ್ಕೆ ನಾನು ನಮ್ಮ ಮನೆಗೆ ಹೋಗಬೇಕು. ಬೆಳಗ್ಗೆ ಏಯ್ಟ್ ಏಯ್ಟಿಗೆ ಬಿಡಬೇಕಾಗುತ್ತೆ. ಕಾರ್ಪ್ರೇಷನ್ ಹತ್ರ ಅದಿರೋದು, ಒಂದು ಯಾವುದೋ ಹೋಟೆಲಲ್ಲಿ. ಅದೆಲ್ಲ ಹೇಗಿರುತ್ತೆ ಅಂತ ಅದೊಂದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಇದು ಫಸ್ಟ್ ಟೈಮ್ ನಾನು ಒಬ್ಬಳೇ ಹೋಗ್ತಿರೋದು. ಹೇಮಂತ್ ಅವ್ರು ಬೆಳಗ್ಗೆ ಡ್ರಾಪ್ ಮಾಡ್ತೀನಿ ಅಂತ ಇವಾಗ ಸಂಜೆ ಹೇಳಿದರು. ಸರಿ ಆಯಿತು, ಅವಾಗ ಒಂದು ಸ್ವಲ್ಪ ಸಮಾಧಾನ ಆಯಿತು. ಒಂಥರ ಒಬ್ಬಳೇ ಹೋಗ್ತೀನಿ ಅಂತ ಭಯ ಅಷ್ಟೇ, ನಾನು ಯಾವತ್ತೂ ಎಲ್ಲೂ ಟ್ರಾವೆಲ್ ಮಾಡಿಲ್ಲ ಹಾಗಾಗಿ.
ಬೆಳಗ್ಗೆಗೆ ಅದೊಂಥರ ಎದೆಯಲ್ಲಿ ಭಯ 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 ಫೀಲಿಂಗು. ಬೆಳಗ್ಗೆ ಬಿಡ್ತೀನಿ, ಸಂಜೆ ಬ ಮಾತಾಡ್ ಫೋನಲ್ಲಿ ಮಾತಾಡಿಕೊಂಡು ಬರೀವಂತೆ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ದೀರಿ. ಶುಕಿನ ಇವರೇ ಮೇಂಟೈನ್ ಮಾಡ್ಕೋಬೇಕು. ಹೊರಡ್ಬೇಕು ಇವಾಗ. ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಬೇಕು ಪ್ಲೀಸ್ ಅಂತ ಕೇಳ್ಕೊತೀನಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love.